ಸೋಮವಾರಪೇಟೆ ತಾಲೂಕಿನ ಶಾಂತಳ್ಳಿ ಹೋಬಳಿ ವ್ಯಾಪ್ತಿಯ ಕುಂದಳ್ಳಿ ಕುಮಾರಳ್ಳಿ ಗ್ರಾಮದ ಜನರು ಕಾರ್ಗತ್ತಲಿನಲ್ಲಿ ಮುಳುಗಿದ್ದಾರೆ. ಭಾರೀ ಗಾಳಿ ಮಳೆಗೆ ಕಳೆದ ಹಲವು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡು ಕತ್ತಲೆಯಲ್ಲಿ ರಾತ್ರಿ ಕಳೆಯುವಂತಾಗಿದೆ. ತಕ್ಷಣ ವಿದ್ಯುತ್ ಸಮಸ್ಯೆ ಸರಿಪಡಿಸುವಂತೆ ಆಗ್ರಹಿಸಿ ಸೋಮವಾರಪೇಟೆಯ ಸೆಸ್ಕ್ ಕಾರ್ಯಪಾಲಕ ಅಭಿಯಂತರರ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರಾಮಸ್ಥರು ಪ್ರತಿಭಟಿಸಿದರು. ಕಳೆದ ಇಪ್ಪತ್ತು ದಿನಗಳಿಂದ ಗ್ರಾಮಗಳಲ್ಲಿ ಕರೆಂಟ್ ಕಟ್ ಆಗಿದೆ. ಸೆಸ್ಕ್ ಇಂಜಿನಿಯರ್ಗೆ ಮಾಹಿತಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮಗಳು ಕತ್ತಲೆಯಲ್ಲಿ ಮುಳುಗಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮುರಿದು ಬಿದ್ದಿರುವ ಕಂಬಗಳನ್ನು ಬದಲಾಯಿಸುವಲ್ಲಿ ಅಭಿಯಂತರರು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಯಡೂರು ಕಂಬಳ್ಳಿ ಮಾರ್ಗವು ಅರಣ್ಯ ಪ್ರದೇಶದೊಳಗೆ ಹಾದು ಹೋಗಿರೋದ್ರಿಂದ ಮಳೆಗಾಲದಲ್ಲಿ ಆಗಾಗ್ಗೆ ಮರಗಳು ಬಿದ್ದು ತಿಂಗಳುಗಟ್ಟಲೆ ವಿದ್ಯುತ್ ಸ್ಥಗಿತವಾಗ್ತಿದೆ. ಈ ಹಿನ್ನೆಲೆ ಮಾರ್ಗವನ್ನು ಬದಲಿಸಬೇಕೆಂದು ಒತ್ತಾಯಿಸಿದರು. ಶಾಂತಳ್ಳಿಯಿಂದ ಬೆಟ್ಟದಳ್ಳಿ, ಬೇಕನಹಳ್ಳಿ, ಕುಂದಳ್ಳಿ ಮುಖ್ಯ ರಸ್ತೆಯ ಬದಿಯಲ್ಲಿ ಕಂಬಗಳನ್ನು ಅಳವಡಿಸಿ ಹೊಸ ಮಾರ್ಗ ರಚಿಸಬೇಕು ಅಥವಾ ಬಸವನಕಟ್ಟೆ ನಗರಳ್ಳಿಯಿಂದ ರಸ್ತೆ ಬದಿಯಲ್ಲಿ ಕಂಬಗಳನ್ನು ಅಳವಡಿಸಿ ಕುಂದಳ್ಳಿ ಕುಮಾರಳ್ಳಿಗೆ ವಿದ್ಯುತ್ ಒದಗಿಸಬೇಕು. ಆಗಸ್ಟ್ ಅಂತ್ಯದೊಳಗೆ ಈ ಕೆಲಸ ಆರಂಭವಾಗದಿದ್ದರೆ ಸೆಸ್ಕ್ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಸಿದರು. ಗ್ರಾಮಸ್ಥರ ಮನವಿ ಆಲಿಸಿದ ಅಭಿಯಂತರರು ಮುಂದಿನ ಎರಡು ದಿನದೊಳಗೆ ವಿದ್ಯುತ್ ಮಾರ್ಗಗಳನ್ನು ಸರಿಪಡಿಸಿ ಗ್ರಾಮಗಳಿಗೆ ವಿದ್ಯುತ್ ಒದಗಿಸಲಾಗುವುದು. ನೂತನ ಮಾರ್ಗ ಅಳವಡಿಕೆ ಸಂಬಂಧ ಸ್ಥಳ ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಫಾರೆಸ್ಟ್ ಲೈನ್ ಹೋಗಿದೆ. ದಯವಿಟ್ಟು ನಮಗೆ ಆ ಲೈನ್ನ ಬದಲಾವಣೆ ಮಾಡಿಕೊಡ್ಬೇಕು. ಆ ಲೈನ್ನ ನಾವು ತುಂಬಾ ವರ್ಷದಿಂದ ಹೇಳ್ತಾನೆ ಇದೀವಿ. ಆಯ್ತು ಅಂತೀರಿ, ಯಾವ ಜೆ ಬರ್ತಾರೆ, ಯಾವ ಎ ಡಬಲ್ ಬರ್ತಾರೆ, ಈ ವರ್ಷ ಇಲ್ಲ, ಈ ನೆಕ್ಸ್ಟ್ ಫಂಡ್ ಬರಬೇಕು, ಫಂಡ್ಸ್ ಇಲ್ಲ, ಎಮ್ ಎಲ್ ಎಗೆ ಹೇಳಿ, ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ ಅಂತೇಳಿ. ಅದು ನಮಗೆ ಸಕಾರವಾದ ಕಾರಣಗಳಲ್ಲ. ನೀವು ಏನಾದ್ರೂ ತಗೊಂಬನ್ನಿ, ಎಲ್ಲರೂ ಫಂಡ್ಸ್ ತಗೊಂಬನ್ನಿ, ಯಾವ ಥರನಾದ್ರು ಮಾಡಿ. ನಮಗೆ ಆಗಸ್ಟ್ ಹದಿನೈದನೇ ತಾರೀಕು ನಾವು ಡೆಡ್ಲೈನ್ ಕೊಡ್ತಾ ಇದ್ದೀವಿ. ಆಗಸ್ಟ್ ಹದಿನೈದರಿಂದ ನೀವು ಕೆಲಸ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ಆಹೋರಾತ್ರಿ ಧರಣಿನ ನಾವು ಕೂರ್ಲಿಕ್ಕೆ ನಾವೆಲ್ಲ ರೆಡಿ ಇದೀವಲ್ವಾ? ಆಹೋರಾತ್ರಿ ಧರಣಿ ನೀವು ಕೆಲಸ ಪ್ರಾರಂಭ ಮಾಡಬೇಕು. ನಮಗೆ ತಾತ್ಕಾಲಿಕ ವ್ಯವಸ್ಥೆ ಕರೆಂಟ್ ಕೊಡಿ. ನಮಗೆ ಲೈನ್ ಪ್ರಾಬ್ಲಮ್ ಇದೆ, ನಮಗೆ ಗೊತ್ತಿರೋ ಅಂತ ವಿಚಾರ, ಅದು ಪ್ರಾಬ್ಲಮ್ ಇದೆ. ಈಗ ಮಾಡಿ ದುರಸ್ತಿ ಮಾಡಿಕೊಡಿ.
ಈಗ ಇಪ್ಪತ್ತಿನ ಆಯ್ತಲ್ವಾ? ಇಪ್ಪತ್ತಿನಿಂದ ನಮ್ಮ ಕುಮಾರಳ್ಳಿದು ಸರ್ ಹೇಳೋದು ಜೈ ಅವರು, ಸಾಂತಳ್ಳಿ ಜೈ ಅವರು, ಇವರು ಹೊಸಬ್ರು ಅಂತ ಹೇಳ್ತಾ ಇದಾರೆ.
ಇಪ್ಪತ್ತು ದಿವಸ ಆಗಿದೆ ನಮಗೆ, ಅರ್ಥ ಮಾಡಿ.
ಈಗ ಮೊದ್ಲಿದ್ರಲ್ಲ, ಒಬ್ರು ಬಂದ್ಬಿಟ್ಟು ಅಲ್ಲಿ ಒಂದು ಲಿಸ್ಟ್ ಕೊಡ್ಬೇಕಲ್ಲ, ಕಂಬ ಹೋಗಿದ್ಯಾ, ಏನಾಗಿದೆ, ಏನು ಆಗಿಲ್ಲ ಅಲ್ಲಿ, ಸಮಸ್ಯೆ ಏನಿಲ್ಲ.
ಕಂಬ ಬಿದ್ದಿದೆ, ಕಂಬ ಮಾಡಿಲ್ಲ,
ನಾವು ಜಂಗಲ್ ಕಟಿಂಗ್ ಮಾಡ್ಕೊಡ್ತೀವಿ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ. ಆ ಅಲ್ಲಿ ಬಂದಾಗ ಅವರಿಗೆ ವೈರ್ ಕೊಡ್ತೀವಿ. ಯಾರು ಎಲ್ಲ ಜನಗಳು ಹೋಗ್ತಾರೆ, ಗ್ರಾಮಸ್ಥರು,
ಎಲ್ಲ ಗ್ರಾಮಸ್ಥರು ಸಪೋರ್ಟ್
ಎಲ್ಲ
ಎಲ್ಲ ಗ್ರಾಮಸ್ಥರು ಹೋಗ್ಬೇಕಾದ್ರೆ
ಮಾಡ್ತಾರೆ,
ಗ್ರಾಮಸ್ಥರು ಎಲ್ಲದಕ್ಕೂ
ಇವ್ರು ಯಾಕೆ
ಎಲ್ಲದಕ್ಕೂ
ಸಪೋರ್ಟ್ ಸಹಕಾರ ಕೊಡ್ತಾ
ಬರಲ್ಲ?
ಸಹಕಾರ ಮಾಡ್ತಾರೆ.
ಇದೀವಿ.
ನೀವ್ ಯಾಕೆ ನಮ್ಗೆ
ಆ ಇವ್ರು
ಅದಕ್ಕೆ ಇವತ್ತು ಏನಾಗಿದೆ ಅಂದ್ರೆ.
ಒಬ್ಲೇಜ್ ಮಾಡಲ್ಲ ಅಂತ, ನಿಮ್ ಕಡೆಯಿಂದ ಒಬ್ಲೇಜ್ ಯಾಕೆ ಮಾಡಲ್ಲ?
ಒಬ್ಲೇಜ್ ಯಾಕೆ ಮಾಡಲ್ಲ?
ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್.
ಸುಳ್ಳು ದೇಶ ಇವತ್ತಲ್ಲಿ ಕರೆಂಟ್ ಇಲ್ಲ ಬಂತು ಬಂತು ಅಂತ ಹೇಳಿ ಅಲ್ಲ, ಕರೆಂಟ್ ಈಗ ಬಂತು, ಅಲ್ಲಿ ಬಂತು, ಎಲ್ಲಿ ಕೇಳಿ ಕೇಳಿ ಸಾಕಾಗೋಯ್ತು.
ಹೌದು, ಜಂಗಲ್ ಕಟಿಂಗ್ ನಾವು ನೆಕ್ಸ್ಟ್ ನಿಮಗೆ ರೆಸ್ಪಾನ್ಸ್ ಇರಲ್ಲ. ಜಂಗಲ್ ಕಟಿಂಗು ಮತ್ತೆ ಇನ್ನೊಂದು ಅಲ್ಲ, ಇನ್ನೊಂದು ಏನಾಗಿದೆ ಅಂದ್ರೆ ಇವ್ರು ಲೈನ್ ಮ್ಯಾನ್ಗಳು ಎಷ್ಟು ಗಂಟೆಗೆ ಸರ್ ಬರೋದು?
ಈ ಸಂದರ್ಭ ಕುಮಾರಳ್ಳಿ ಗ್ರಾಮಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಯುಕೆ ದೇಶರಾಜ್, ಕುಂದಳ್ಳಿ ಗ್ರಾಮಾಭಿವೃದ್ಧಿ ಸಮಿತಿ ಅಧ್ಯಕ್ಷ ದಿನೇಶ್, ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಜೆ ತಮ್ಮಯ್ಯ, ಕುಮಾರಳ್ಳಿ ಗ್ರಾಮ ಸಮಿತಿ ಕಾರ್ಯದರ್ಶಿ ಕೆಡಿ ಕಿರಣ್, ಪ್ರಮುಖರಾದ ಯುಬಿ ಗಿರೀಶ್, ಕೆಇ ಪ್ರದೀಪ್ ಸೇರಿದಂತೆ ಮತ್ತಿತರರು ಇದ್ದರು.